ಈ ಟೈಮ್ನಲ್ಲಿ Prathap ಮಾಡಿರುವಂಥ ಹೆಲ್ಪ್ ಇದೆಯಲ್ಲ, ನಿಜಕ್ಕೂ ಕೂಡ ಅಮ್ಮ ನೆನೆಸ್ಕೊಳ್ತಾರೆ. ಯಾಕೆಂದರೆ ಒಂದು ಮಕ್ಕಳಿಗೆ ಫೀಸ್ ಕಟ್ಟಲು ಒಂದು ಶಕ್ತಿ ಕೂಡ ಆಗ್ತಾ ಇರೋದಿಲ್ಲ. ಆಮೇಲೆ ಹಾಲ್ ಟಿಕೆಟ್ ಬೇರೆ ಕೊಡಬೇಕಾಗಿರುತ್ತೆ, ಎಕ್ಸಾಮ್ ಬೇರೆ ಉಂಟು, ಸೆಕೆಂಡ್ PUC ಎಕ್ಸಾಮ್ಗೆ ಒಂದು ಫೀಸ್ ಕಟ್ಟಿರೋದಿಲ್ಲ, ಹಾಲ್ ಟಿಕೆಟ್ ಕೊಟ್ಟಿರೋದಿಲ್ಲ. ಹೀಗಾಗಿ ಬಹಳಷ್ಟು ಕಷ್ಟದಲ್ಲಿ ಇರ್ತಾರೆ. ಅಂಥವರನ್ನ ಗುರುತಿಸಿ Prathap ಅವ್ರ ಮನೆಗೆ ಹೋಗಿ ಹೆಲ್ಪನ್ನು ಮಾಡ್ತಾರೆ ಅಂದರೆ ನಿಜಕ್ಕೂ ಕೂಡ ಗ್ರೇಟ್ ಅಲ್ವಾ? Prathap ಅವರ ಒಂದು ಹೆಲ್ಪಿಂಗ್ ನೇಚರನ್ನು ಮೆಚ್ಚುವಂಥದ್ದು. ಆಮೇಲೆ ಅಮ್ಮ ಏನು ಮಾಡ್ತಾರೆ ಅಂದರೆ ಕಾಲಿಗೆ ಬೀಳೋಕ್ಕೂ ಕೂಡ ಬರ್ತಾರೆ. ಸೊ ಆ ರೀತಿಯ ಒಂದು ಸ್ಥಿತಿಗೂ ಕೂಡ ತಲುಪಿ ಬಿಡ್ತಾರೆ ಅಮ್ಮ. ಯಾಕೆಂದರೆ ಒಂದು ಹೆಲ್ಪನ್ನು ಮಾಡಿದ್ದಾರೆ, ಇಬ್ಬರು ಮಕ್ಕಳಿಗೆ ಫೀಸ್ ಕಟ್ಟಿದ್ದಾರೆ ಅಂದರೆ Prathap ಅವರು ನಿಜಕ್ಕೂ ಕೂಡ ಸೂಪರ್ ಅಲ್ವಾ? ಒಬ್ಬರಿಗೆ ಕಟ್ಟಿದ್ರೆ ಅದೇನೋ ಒಂಥರ ಬಿಡಿ, ಆದರೆ ಇಬ್ಬರು ಮಕ್ಕಳ ಒಂದು ಫೀಸನ್ನು ಕೂಡ ಕ್ಲಿಯರ್ ಮಾಡ್ತಾರೆ. ಒಂದು ಸ್ವಲ್ಪ ದುಡ್ಡನ್ನು ಕೊಟ್ಟು ನಂತರ ಮಿಕ್ಕಿದ ಅಮೌಂಟ್ಗೆ ಚೆಕ್ಕನ್ನು ಕೂಡ ಬರ್ಕೊಡ್ತಾರೆ. ಇದನ್ನ ಕೊಟ್ಟು ಒಂದು ಕ್ಯಾಶನ್ನು ಕೂಡ ಮಾಡಿಸ್ಕೊಳ್ಳಿ, ನಂತರ ಇಬ್ಬರು ಮಕ್ಕಳ ಫೀಸನ್ನು ಕೂಡ ಕಟ್ಟಿ ನಿಮಗೆ ಒಂದು ಒಳ್ಳೇದಾಗುತ್ತೆ, ಒಳ್ಳೇದಾಗಲಿ. ಏನೇ ಹೆಲ್ಪ್ ಇದ್ರೂ ಕೂಡ ನನ್ನನ್ನು ಕೇಳಿ, ತಲೆ ಕೆಡಿಸ್ಕೊಬೇಡಿ, ನಾನು ಕೂಡ ನಿಮ್ಮ ಒಂದು ಮಗನಿದ್ದಂತೆ. ಆರಾಮಾಗಿರಿ, ಧೈರ್ಯವಾಗಿರಿ. ಇಬ್ಬರು ಕೂಡ ಹೆಣ್ಣು ಮಕ್ಕಳಿದ್ದಾರೆ ಅಂತ ಏನೂ ಕೂಡ ಬೇಸರ ಪಡ್ಕೊಬಿಡಿ. ಅವರೇ ನಿಮಗೆ ಒಂದು ಮುಂದಿನ ಶಕ್ತಿ, ದಾರಿ ದೀಪ, ಬೆಳಕಾಗೋದು ಅಂತ ಧೈರ್ಯವನ್ನು ತುಂಬುವಂಥ ಕೆಲಸ ಮಾಡ್ತಾರೆ Prathap ಅವ್ರ. ನಂತರದಲ್ಲಿ ಎಕ್ಸಾಮ್ ಚೆನ್ನಾಗಿ ಬರೀರಿ ಅಂತ ಕೂಡ ಮಕ್ಕಳಿಗೆ ವಿಶೇಷನ ತಿಳಿಸ್ತಾರೆ. ನಂತರ ಹಗ್ ಮಾಡಿ ನಂತರ ಒಂದು ಪ್ರೀತಿಯ ಒಂದು ಮೆಚ್ಚುಗೆನೂ ಕೂಡ ತಿಳಿಸ್ತಾರೆ. ಧೈರ್ಯವಾಗಿರಿ, ನಿನಗೆ ಎಲ್ಲ ರೀತಿಯ ಒಂದು ಸಪೋರ್ಟ್ ನಮ್ಮ ಕಡೆಯಿಂದ ಇರುತ್ತೆ, ಚೆನ್ನಾಗಿ ಓದ್ಕೊಳ್ಳಿ ಅಂತ ಕೂಡ ಆಲ್ the best ಅಂತ ಬೆಸ್ಟ್ ವಿಶೇಷನೂ ಕೂಡ ತಿಳಿಸ್ತಾರೆ Prathap. ಇದು Prathap ಅವರೊಂದು ನಿಜ ಗುಣ ಮೆಚ್ಚುವಂಥದ್ದು. ಇದ್ರ ಬಗ್ಗೆ ನೀವೇನಂತೀರ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ.